ಚೌಳಿಕಾಯಿ ಪಲ್ಯ ಆತು, ಬಿಸಿ ರೊಟ್ಟಿ ಮಾಡ್ಬಿಡ್ತೇನೆ. ಮತ್ತು ಮಧ್ಯಾಹ್ನಕ್ಕೆ ಗಂಡು ಮಕ್ಳು ಊಟಕ್ಕೆ ಬರ್ತಾರೆ. ಅಡುಗೆ ಮಾಡಿ ಹಿಂದಕ್ಕೆ ಸರ್ಸಿದ್ವಿ ಅಂದ್ರೆ ಮತ್ತು ನಾಳೆ ನೀಲ ಊರಿಗೆ ಹೋಗಾಕ ಉಂಡೆ ಮಾಡಂದ್ರೆ ಅತ್ತೆಯರು ಉಂಡೆ ಹಿಟ್ಟು ಹುರಿಬೇಕು, ಉಂಡೆ ಕಟ್ಟಬೇಕು. ಮತ್ತು ಇದನ್ನು ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಂದ್ರೆ ಚುಮ್ಮರಿ ಹಚ್ಬೇಕು. ಇಷ್ಟು ಕೆಲಸ ಅದಾವು. ನಾನು ರೊಟ್ಟಿ ಮಾಡ್ತೇನೆ. ಇದನ್ನು ಮಜ್ಜಿ ಕೆನಿ ಬಂದೈತಿ, ನೀಲಾಗ ಕಡಿ ಅಂತ ಹೇಳ್ಬಿಡ್ತೇನೆ. ಮತ್ತು ಬೆನ್ನಿ ಬಂತಂದ್ರೆ ಈಗ ಮತ್ತು 1-2 ಕಿಲೋ ತುಪ್ಪ ಬೇಕು. ಮತ್ತು ಉಂಡಿನೂ ಕಂಡಪಟ್ಟೆ ಹಾಕವು. ಮತ್ತು ಇದೇನು ಬಂದು ಬೆನ್ನಿ ಬರ್ತೈತಲ್ಲ, ಅದು ಕಾಸ್ಕೊಳಕ್ಕೆ ಬರ್ತೈತೆ ಮನೆಗೆ. ಮತ್ತು ಇನ್ನೊಂದು ವಾರ ಬಿಟ್ರೆ ಮತ್ತೆ ಬರ್ತೈತಿ ಇದು ಕೆನಿ, ಮತ್ತು ಬೆನ್ನಿ ಕಟ್ಕೊಳಕ್ಕೆ ಬರ್ತೈತಿ. ಅಷ್ಟು ಮಾಡಂತ ಹೇಳ್ತೇನೆ ತಡಿ ನೀಲಾಗ. ನೀಲಾ, ಓ ಅಕ್ಕ, ಪಲ್ಯ ಮಾಡಿದೇನಕ್ಕ? ಪಲ್ಯ ಮಾಡೇನಿ ನೀಲ, ರೊಟ್ಟಿ ಮಾಡ್ಬೇಕು. ನಾನು ರೊಟ್ಟಿ ಮಾಡ್ತೀನಿ. ನೀನು ಕೆನಿ ಐತಲ್ಲ, ಮಜ್ಜಿಗೆ ಕಡದ್ ಬಿಡು ಅದನ್ನು. ಬೆನ್ನಿ ಇದನ್ನ ತುಪ್ಪ ಮತ್ತು ಈಗ ಉಂಡೆ ಕಟ್ಟಾಕ ಹೋಕತೆ. ಅದಕ್ಕೆ ಮತ್ತು ತೀರ ಇಲ್ದಂಗೆ ಆಗುತ್ತೆ. ಮತ್ತು ಹೆಂಗೂ ಕೆನಿ ಐತಲ್ಲ, ಅತ್ತೆ ಯಾರು ಮುಂಜಾನೆ ಕಡದ್ ಬಿಡ್ರಿ ಅದನ್ನು. ಮತ್ತು ತುಪ್ಪ ಉಂಡಿಗೆ ಅದು ಮನ್ಯಾಗ ಬಳಸೋಣಂತ ಈಗ ಇದನ್ನ ಕಡದ್ ಬಿಡ್ರಿ, ತಿನ್ನಕಾಕತಿ ಅಂತಂದ್ರೆ ಇದನ್ನ ಕಡಿತೇವ ನಿಮ್ಮ ಮಜ್ಜಿಗೆನ? ಹ್ಞೂ ಅಕ್ಕ, ನಾ ಕಡಿತೀನಿ ತಗೋಕ. ಬೇಡ ಅನ್ನಕ್ಕ ನಾ ಅತ್ತಿಯರ್ಗೆ ಏನು ಬೇಡ, ಅವ್ರು ಯಾವ ಏನು ತಂದಿಲ್ಲ ಅಂತಂದ್ರೆ ಕೇಳವಲ್ರಕ್ಕ ಅತ್ತಿಯರ್. ಇನ್ನು ಬುತ್ತಿ ಪಲ್ಯ ಮಾಡೋಣ ಅನ್ನತ್ತ ನಿಮ್ಮಕ್ಕ ಅಂತಂದ್ರೆ ಏನು ಬ್ಯಾ ಬಿಡಾಕ, ಏನು ಒಂದಿಟ್ಟು ಏನ್ರ ಬೇಕ್ರ ಅಂದ್ ಬ್ರೆಡ್ ಬಿಸ್ಕಿಟ್ ಒಯ್ತಿ ಬಿಡು ದಾನಿ ಅದು. ಅವರು ಪಾಪ ಅವ್ರ ಪೈಕಿ ಲಗ್ನ ಐತಂತ ಬಂದು ಮತ್ತು ನಾವು ಉಳಿ ಅಂದಲ್ಲಿ ಪಾಪ ಇದ್ರ ಅವ್ರು. ಅಲ್ಲ, ಅವ್ರು ತಂದಿಲ್ಲ, ನಾವು ಕಟ್ಟಬಾರ್ದಂತ ಯಾಕವ ಹಂಗೆ ಹೊಂಟಿ ತವ್ರ ಮನೆಗೆ ಹಂಗೆ ಹೋಗ್ಬಾರ್ದು, ಚಲೋ ಅನ್ಸಂಗಿಲ್ಲ ಅದು. ಅದಕ್ಕೆ ಒಂದಿಟ್ಟು ಮಾಡ್ಕಡ್ತೀನಿ ನಾನು, ಬುತ್ತಿ ಪಲ್ಯ ಮಾಡಿ ಬೇಸನ್ ಉಂಡೆ ಮಾಡೋಣ ತೋರಿ ಅಂತಂದೆ ಅತ್ತಿಯರಿಗೆ. ನಿಮ್ಮ ತಂಗಿ ಮರೆಯಬೇಡ ಅನ್ನಕತ್ತಾವ ಅಂತ ಅನ್ನತ್ತಾರ ಅವ್ರು. ಬುತ್ತಿ ಪಲ್ಯ ಮಾಡ್ತೀನಿ ತಗೋ, ಮತ್ತೇನು ಚುಮ್ಮರಿ ಅದು ಕಟ್ಕೊಂಡು ಹೋಗಿ. ಬ್ಯಾಡವಾಕ, ಇನ್ನೂ ಒಣಾದ ಒಯ್ತೀನಿ, ಬುತ್ತಿ ಪಲ್ಯ ಹನಗ್ಲಂಕರ್ ಬೇಡ. ಅವ್ರು ಏನ್ರ ಮಾಡ್ಕೊಂಡ್ ಬಂದಿಲ್ಲ ಏನಿಲ್ಲ, ಹಂಗೆ ಬಂದಾರ, ಬ್ಯಾಡ ತಗೋಕ, ಒಟ್ಟು ಚುಮ್ಮರಿ ಅದು ಮಾಡೋಣ ತಗೊಂಗಾರ. ಹ್ಞೂ ಆತು ಹಂಗಾರ. ರವಾ ಉಂಡಿ ಕಟ್ಟೋನ್ ತಗೋರ. ಬ್ಯಾಡ್ವಾ, ನಿಮ್ಮಮ್ಮ ಅಜ್ಜಾರು ಜೀವದಾರಂತಿ, ಬೇಸನ್ ಉಂಡಿ ಮಾಡೋನ್ ತಗೋ, ತುಪ್ಪ ಐತಿ. ಏನು ಮನ್ಯಾಗ ಏನಿಲ್ಲಪ್ಪ ಅನ್ನಂಗಿಲ್ಲ ಏನಿಲ್ಲ, ತುಪ್ಪ ಐತೆ, ಮಾಡೋಣತ್ತ ಬೇಸನ್ ಉಂಡಿನ. ಸುಮ್ಮನೆ ದನ್ಕೊಳತ್ತಿ ಅಕ್ಕ, ನಡೀತಿತ್ತು ಬಿಡಾಕ, ಅದಕ್ಕೆ ಏನಾಕಿತ್ತು ಒಂದ್ಸರ ಏನು ದರ ಸರ ಹೋದಾಗ ಕಟ್ಕೊಂಡು ಹೋಗಿದ್ನ್ಯಾ, ಬ್ಯಾಡ ಅಂದ್ರೆ ಕೇಳವಲ್ವಾ ನೀನು. ಏನಾಗೋದಿಲ್ಲ ತಗೋ, ಹಂಗೆ ಹೋಗೋದು ಚಂದ ಅನ್ಸೋದಿಲ್ಲ ತವ್ರ ಮನೆಗೆ ಹೊಂಟಾಗ. ಏನ್ರ ಒಟ್ಟು ಮಾಡಿ ಕಟ್ಕೊಂಡು ಹೋಗ್ಬೇಕು. ಮಾಡೋಣ ತಗೋ. ಈಗ ಊಟ ಮಾಡಿ ಗಂಡು ಮಕ್ಳಿಗೆ ಮಧ್ಯಾಹ್ನ ಊಟಕ್ಕೆ ಅದು ಹಚ್ಕೊಟ್ಟು ಇದನ್ನ ಮಾಡೋಣ, ಉಂಡಿ ಮಾಡಿ ಚುಮ್ಮರಿ ಹಚ್ಬಿಡೋಣಂತೆ. ಮತ್ತು ಮುಂಜಾನೆ ದೌಡ ಹೋಗೋಣ ಆತರಂತಲ್ಲ ಅವ್ರು. ಹ್ಞೂ ಅಕ್ಕ, ಮುಂಜಾನೆ ಮತ್ತು ಬಿಸಿಲು ನಾಕತ್ತಕ್ಕ ಹೊತ್ತಾತಂದ್ರೆ ಅದಕ್ಕೆ ದೌಡ ಹೋಗ್ಬಿಡೋಣ ತಗೋರ್ವಾನ ಆತರ ಅವರ್, ಅದಕ್ಕೆ ದೌಡ ಹೋಗ್ಬಿಡ್ತೇವಕ್ಕ ಮುಂಜಾನೆ. ಹ್ಞೂ ಅಷ್ಟು ಮಾಡು. ಕೆಟ್ಟ ಬಿಸಿಲು ಐತಿ, ಸುಮ್ಮನೆ ಹೊತ್ತ ಹೋಗೋಕಿನ ಮತ್ತೆ ಇಳುವತ್ತಿಗೆ ಹೋಗೋದಾಕತಿ. ಮುಂಜಾನೆ ಬಡವ ನಾಷ್ಟ ಮಾಡ್ದಾರ ಹೋಗಿರಂತ ತಗೋ ಹಂಗಾರೆ ಮುಂಜಾನೆ. ಹ್ಞೂ ಅಕ್ಕ, ಅಷ್ಟ ಮಾಡ್ತೀನಕ್ಕ. ಇದು ಮಜ್ಜಿಗೆ ಕಡಿಲಾಕ ನಾನು? ಹಾಂ, ಮಜ್ಜಿಗೆ ಕಡಿ ನೀನು. ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ ನೋಡನಿಲ್ಲ. ಮತ್ತು ಸುಮ್ಮನೆ ಈಗ ಬಿಸಿ ಒಂದು ಕುಂತ್ರ ಕೆಲಸ ಐತಿ ಈಗ ಮಧ್ಯಾಹ್ನ ಉಂಡೆ ಅದು ಕಟ್ಟೋದು. ಪಲ್ಯ ಆತು, ರೊಟ್ಟಿಗೆ ಹಂಚಿಟ್ಬಿಡ್ಲೆ. ಮಾಡಿ ತೆಗೆದು ಬಿಡಾಕ, ಈಗೇನು ಬಿಸಿಲು ಐತಿ, ಈಗೇನು ಬಿಸಿದ್ ಬೇಕನ್ನಂಗಿಲ್ಲ ಏನಿಲ್ಲ, ಆರಿದ್ರು ನಡೀತೈತಿ. ಬಿಸಿದನ್ನು ಏರಿಸಿ ತಿನ್ನಂಗಿಲ್ಲ ಈಗ ಗಂಡ್ಮಕ್ಳು, ಬಿಸಿಲು ಇರ್ತೈತಲ್ಲ, ಹೊರಗೆ ಬಿಸಿಲತ್ತೆ ಬಂದಿರ್ತಾರ. ಮಾಡಿ ತೆಗೆದು ಬಿಡಾಕ. ಹ್ಞೂ, ಅಷ್ಟ ಮಾಡ್ತೇನೆ. ಗಿರ್ಜಕ್ಕರ್ದು ಮುಂಜಾನೆ ಇದಕ್ಕೆ ಬಾಯಾಗ ಕತ್ತಿತ್ತಕ್ಕ ಅವ್ರ, ಪ್ರೇಮವಕ್ಕ ಕಸ ಅಂದಿದ್ಲಂತ ಮುಂಜಾನೆ ಜಗಳ ಹತ್ಬಿಟ್ಟಿತ್ತಕ್ಕ ಅವ್ರಿಗೆ. ಎಲ್ಲ ಕಸ ಎದಕ್ಕೆ ಅನ್ಬೇಕು? ಮುಂಜಾನೆ ಎದ್ದು ಹೊಗಾತಿಲ್ಲ ಹೊಡೆದಿರ್ತೈತಿ ಅಂಗಳನ. ಬೇಕಾದಂಗ ಹೌದನ್ನಂಗ ಮನೆ ಮುಂದೆ ಕಸದ ಗಾಡಿ ಬರ್ತಾವು, ಹಾಕ್ಬೇಕು. ಮಂದಿ ಮನೆ ಮುಂದೆ ಅಂದ್ರೆ ಕಿಳ್ಯಾಣಾಕಿ ಮೊದ್ಲ ಗಿರ್ಜಾವ ಅಂದಕರ. ಮತ್ತು ಇದು ಮತ್ತೆ ಸಿಟ್ಟು ಬರ್ತೈತಿ ಯಾರಿಗಾದ್ರೂ. ಮತ್ತು ಹಂಗೆಲ್ಲ ಮಾಡಬಾರ್ದು, ತಪ್ಪಾಕಿದು ಕಸ ಅನ್ನೋದು. ತಿಳ್ಕೊಳ್ಳಾರ್ಗೆ ಹೇಳ್ಬೋದಾಕ, ಮತ್ತು ಪದೇ ಪದೇ ಅದನ್ನೇ ಮಾಡ್ತೇನೆ ಅನ್ನೋರಿಗೆ ಎಲ್ಲಿ ಹೇಳಿ ಏನು ಹೇಳಕ್ಕಾಗತ್ತಕ್ಕ? ಏನು ಹೇಳಂಗಿಲ್ಲ ನೋಡುವ, ಸುಮ್ಕ ಇದ್ದು ಬಿಡೋದು. ಏನ್ರ ನಡ್ಬರ್ಕ್ ಹೋದ್ರೆ ಮತ್ತೆ ಬಾಯಿ ಬಂದಂಗೆ ಮಾತಾಡ್ತಾವ. ಇವ್ ನಮ್ಮ ಮನ್ಯಾನವ್ರ ಗಂಡು ಮಕ್ಳು ಸೇರೋದಿಲ್ಲ, ಸುಮ್ಮನೆ ಇರೋದು ನೋಡು.
ಬೇಷ ಬಂತಾಣಿಲ್ಲ ಬೆನ್ನಿ? ಹ್ಞೂ ಅಕ್ಕ, 1 ಕಿಲೋ ದಾಟ ಆತನಕ್ಕ ಬೆನ್ನಿ. ಹ್ಞೂ, ಮತ್ತೊಂದು 20 ದಿನ ಹೊಕ್ಕ ತಗೊಂಡು ನಡಿತೈತಿ. ನಮ್ಮ ಮನ್ಯಾಗೂ ತಿಂತಾವ ಹುಡುಗರು, ಹಂಗಾಗಿ ತುಪ್ಪ ಹಿರಿತೈತಿ ನಮ್ಮ ಮನ್ಯಾಗ. ಚಲೋ ಆತು ಬಿಡು. ಆತ ಇದನ್ನ ಅವನೊಟ್ಟ ಇದನ್ನ ಮಾಡ್ಯಾವ ಮಸಾಲ ಮಜ್ಜಿಗೆ ಮಾಡ್ಬಿಡು, ಎಲ್ಲಾರು ಕುಡಿತಾರೆ. ಕೆಟ್ಟ ಬಿಸಿಲು ಐತಿ ಇಲ್ಲ ಮಾಡ್ತೀನಿ, ಮಾಡಲಿ ನಾನು. ಮಸಾಲ ಮಜ್ಜಿಗೆ ಅಕ್ಕ ಮಾಡ್ತೀನಿ ತಡಿಯಕ್ಕ, ಎಲ್ಲರಿಗೂ ಮಾಡಿ ಕೊಡ್ತೇನೆ. ಹಂಗೆ ಮಜ್ಜಿಗೆ ಕುಡಿಕಿನ ಒಂದು ಈಟು ಎಲ್ಲ ಮಸಾಲೆ ಸಾಮಾನು ಹಾಕೊಟ್ಟು ಹಾಕಿ ಅರ್ದು ಹಾಕಿನಿ ಅಂದ್ರೆ ಚಲೋ ಆಗತ್ತೆ ಅಕ್ಕ. ಇದನ್ನ ನಾ ಮಾಡ್ತೀನಿ ತಡಿಯಕ್ಕ. ಇದು ಬೆನ್ನಿ ಹಿಂದಗಡೆ ಕಾಸ್ತೀರನಕ್ಕ? ಹಿಂದಗಡೆ ಅತ್ತಿಯರ್ ಕಾಸ್ತಾರ ತಗೋಬಾ ನಾವು. ಮತ್ತೆ ಕೆಲಸ ಐತೆ ಈಗ ಹೊರಗೆ ಒಳಗೆ, ಮತ್ತು ಚುಮ್ಮರಿ ಅದು ಬಿಸಿಲಿಗೆ ಹಾಕೋದು ಅದು ಐತಿ ತರೋದು ಅದು. ಮತ್ತು ಏರ್ ಕಾಸ್ತಿ ಅಂದ್ರೆ ತುಪ್ಪ ಬೈತಾರ ಅತ್ತಿಯರು. ಅಲ್ಲೇ ಮಾಡ್ದಾಗ ಇಡುವ ಇದ್ರ ಮ್ಯಾಗ ಟಾಕೆ ಕಟ್ಟಿ ಅಂತ ಮುಚ್ಚಿಡು. ಇದನ್ನ ಮಾಡ್ತಾರ ಅತ್ತಿಯಾರು, ಕಾಸ್ತಾರ ಇಟ್ಟು ಕೊಟ್ವಿ ಅಂದ್ರೆ ಕುಂತು. ತೆಗಿಲೇನಕ್ಕ ಈಗ ಊಟ ಗಂಡ್ಮಕ್ಳಿಗೆ ಊಟಕ್ಕೆ? ನೀನು ಕೇಳತ್ತಂತ ತಡಿವ, ಅವ್ರ ಮುಚ್ಚಿಡ ಊಟಕ್ಕೆ ಕೊಡೋ ಟೈಮ್ನಾಗ ಇದನ್ನ ಹಚ್ಚಿ ಅಂತ ನೀನೇ ಊಟ ಕೊಡ್ತೀಯಲ್ಲ, ಅವ್ರ ಕೇಳಿ ಹಚ್ಚಿ ಅಂತ ತಗೋ. ಏನಾರ ಮುಚ್ಚುವ ಬೆಕ್ಕು. ಹ್ಞೂ ಅಕ್ಕ, ಒಂದು ಇದನ್ನ ತಾಟ್ ಮುಚ್ಚಿ ಬರ್ತೇನೆ ಅಕ್ಕ. ಪಲ್ಯನೂ ಆತು, ರೊಟ್ಟಿನೂ ಆತು. ಅಥವಾ ಸರಿ ಹಿಟ್ಟು ಚುಮ್ಮರಿಗೆ ಒಗ್ಗರಣೆ ಹಾಕಿ ಏನು ಉಂಡೆ ಕಟ್ಟಬೇಕು. ಚುಮ್ಮರಿ ಬೆಳ್ಳುಳ್ಳಿ ಚುಮ್ಮರಿ ಇದು ಮುಂಜಾನೆ ಬಿಸಿಲಿಗೆ ಹಾಕಿ ಬಂದಿದ್ದೆ ಚುಮ್ಮರಿನ, ಒಳ್ಳೆ ಕುರು ಕುರು ಆಗ್ಯಾವು. ಅವನೊಟ್ಟು ಒಗ್ಗರಣೆಗೆ ಇದು ಮಾಡಿ ಉಂಡೆ ಕಟ್ಬಿಟ್ರತ್. ಚುಮ್ಮರಿ ಒಗ್ಗರಣೆ ಹಾಕಿ ಬಿಟ್ಟೆ ಅಕ್ಕ. ಏಟಾತ್ ಬಿಡಯವ, ಎಲ್ಲ ಸಜ್ಜಿತ್ತಂದ್ರೆ ಬಿಸಿಲಿಗೆ ಇಟ್ಟು ಬಂದಿದ್ದೆ ಮುಂಜಾನೆ, ಕುರು ಕುರು ಆಗಿದ್ವು ನೋಡು ನೀಲ ಹೆಂಗಾಗ್ಯಾವು. ಚಲೋ ಆಗ್ಯಾವ ನೋಡಕ್ಕ, ಅಂತ ಪಳ್ಳಾಗ್ಯಾವು, ಭಾರಿ ರುಚಿ ಆಗ್ಯಾವ ನೋಡಕ್ಕ. ಒಗ್ಗರಣೆ ಹಾಕ್ರ ಮಸ್ತ್ ಆಗೈತಕ್ಕ. ಚಲೋ ಆಗೈತವ. ಇನ್ನೊಟ್ಟು ಉಪ್ಪು ಅದೇನು ಬೇಡ ಅದಿಲ್ಲ? ಏನು ಬೇಡಕ್ಕ, ಅಷ್ಟು ಚಲೋ ಆಗ್ಯಾವಕ್ಕ, ಮಸ್ತ್ ಆಗ್ಯಾವ ನೋಡಕ್ಕ. ಇಳು ಬಿಡ್ತೆ ನೋಡು, ಸಾಕು ಒಂದಿಟ್ಟು ಕೈ ಆಡ್ಸೇನೆ ಸಾಕಲ್ಲ ಭಾಳ. ಮತ್ತು ಕುರುಕುರು ಆಗ್ಯಾವಿಲ್ಲ? ಕುರುಕುರು ಏ ಆಗ್ಯಾವಕ್ಕ, ಇಳು ಬಿಡಕ್ಕ ಸಾಕಕ್ಕ. ಬಾರೋ ಬಡ ಬಡ ಉಂಡೆ ಅಟ್ ಕಟ್ಟಿ ಹಿಂದಕ್ಕೆ ಸರಿಸಿ. ಮತ್ತೆ ಈಗ ಮಕ್ಳು ಊಟಕ್ಕೆ ಬಂದ್ರ ಮತ್ತೆ ಏನೋ ಬಾಂಡೆ ಭಾಳ ಕುಡವೇವ, ಬಾಂಡೆ ಒಸ್ತಿಕೊಂಬರೋಣಂತ ಎಲ್ಲರಿಗೂ ಊಟ ಕೊಟ್ಟು ಅಕ್ಕ ಕಟ್ಟಂತ ಅಕ್ಕ. ಅತ್ತಿಯಾರ ನೀನು ಕರೀದ್ ಬೇಡನಕ್ಕ, ಪಾಪ ಅವ್ರಿಗೆ ನರನು ಸಾತತನ ಆತಿದ್ರೆ ನಾವ ಇಬ್ರು ಕಟ್ಟೋನಾಕ ಉಂಡಿನ. ನಾವ ಇಬ್ರು ಮಾಡೋಣ ತಗೋರೇವ. ಏಟ ಅವು ಇದು ಹುರಿದಿಟ್ಟೇವೆ ಉಂಡಿ ಹಿಟ್ಟಾಗಲೇನ. ಸಕ್ರೆ ಅವ್ರದ್ದು ಅಳತಿ ಎಲ್ಲ ಕೇಳೇವೆ, ಕಟ್ಟೋದಟ್ಟ ಅಲ್ಲ. ಹ್ಞೂ ಅಕ್ಕ. ನೋಡೋನಿಲ್ಲ ಸಕ್ರೆ ಹಂಗ ಉಂಡಿನ? ಏ ಬರಬರಿ ಆಗ್ಯಾವಕ್ಕ, ನಾ ನೋಡೇನಿ, ನೀನ ತಿನ್ಲಿಲ್ಲಕ್ಕ. ತಗೋ ಅಕ್ಕ, ನೋಡಿ ನೀನು ಸಕ್ರಿನ. ಚಲೋ ಆಗ್ಯಾವ ಸಕ್ರಿ ಆಗ್ಯಾವ, ಪಾಡಾಗ್ಯಾವ, ಚಲೋ ಆಗ್ಯಾವು ಹೌದಿಲ್ಲ? ಏ ಮಸ್ತ್ ಆಗ್ಯಾವಕ್ಕ ಉಂಡಿನ. ತುಪ್ಪ ಜಗ್ಗ ಹಾಕಿ ಹುರಿದಿ ಅಕ್ಕ, ಭಾಳ ಚಲೋ ಆಗ್ಯಾವಕ್ಕ ಉಂಡಿ. ಅಜ್ಜಿ ಮಾಡಿಟ್ಟೇನಕ್ಕ, ಎಲ್ಲರಿಗೂ ಹಾಕೊಡ್ಲಿ ಅಕ್ಕ? ಹ್ಞೂ, ಹಾಕಿ ಕೊಟ್ಬಿಡು. ಇವ ಎಷ್ಟು ದೊಡ್ಡ ಮಾಡ್ರಿ ಅಕ್ಕನು ತಂಗಿ, ಉಂಡೆ ಆತು ಮತ್ತು ಚುಮ್ಮರಿ ಆತು, ಟೇಬಲ್ಸ್ ಬಾಡ್ದನವ. ಕಮಲವ ಬಿಟ್ಟಿದ್ರ ನಡೀತಿತ್ತು, ಸುಮ್ಮನೆ ಹನಗ್ಲ ಹಾಕೊಂಡಿವ ನೀನು. ಐರಿ ಅವರ ಅದೇನು ಹನಗ್ಲೇನ್ರಿ, ತವ್ರ ಮನೆಗೆ ಹೊಂಟಾಳ ನೀಲ, ಅದು ಬರಕಲ್ಲೇ ಹೋಗೋದಾರ ಹೆಂಗಾಕಿ ಏನ್ರ ತೊಗೊಂಡು ಹೋಕ್ಕಿವ ಅಂಗಡಿ ಅಂದ ಅವನ್ ಬರುಮ್ದು ಏನು ತಂದಿಲ್ಲ ಅಂತ ಇದು ಮಾಡತ್ಲ ರೀ. ಅದ ಏನು ತಂದ್ರ ಅನ್ರಿ, ಮತ್ತೆ ತಂದಿರಲ್ಲ ಶಂಕರ ಪಳ್ಯ ತಂದಿದ್ರಿ, ಅವಲಕ್ಕಿ ತಂದಿದ್ರಿ, ಮತ್ತೆ ಇನ್ನೂ ಏನು ತರ್ಬೇಕು? ಆಕಿ ಬುತ್ತಿ ಪಲ್ಯ ತಂದಿಲ್ಲ ಬ್ಯಾಡಕ್ಕ, ಬುತ್ತಿ ಪಲ್ಯ ತಂದಿಲ್ಲ ಬೇಡ, ಒಣದು ಒಯ್ತಿ ಒಣದು ಒಯ್ತಿ ಅನ್ನತ್ಲ. ಹಾಗಾಗಿ ಬೇಸನ್ ಉಂಡಿ ಮತ್ತು ಚುಮ್ಮರಿ ಮಾಡಿದ್ವಿ ರೀ. ಅವರ ಅವರ ಉಂಡಿ ತೋರಿ, ಚುಮ್ಮರಿ ಅದು ಬ್ಯಾಡ್ಸ್ರಿ.
ಬ್ಯಾಡ್ವಾ ಕಮಲ, ಈಗ ಊಟದ ಹೊತ್ತಾಗೈತಿ, ಬ್ಯಾಡ್ವಾ. ಅನಿಲ ಇವನ ತಗೋ ಸರಿಸಿಟ್ಟು ಬಿಡುವ ಹಂಗ ಅವ್ರಿಗೆ ಒಂದು ಉಂಡಿ ತಗೊಂಡ್ರ ಒಲ್ಲ ಅನ್ನತ್ತಾರ. ಅದು ಹಿಂದಕ್ಕೆ ಸರಿಸಿಡುವ, ಕಾಲಾಗ ಅಡ್ಡಾಡ್ತಿರ್ತೇವೆ ಅತ್ತಾಗಿತ್ತಾಗ. ಇದನ್ನ ಮಜ್ಜಿಗೆ ಹಾಕಿ ಕೊಟ್ಬಿಡು ನೀಲ ಎಲ್ಲರಿಗೂ ಹಂಗಾರ. ಯಾವ ತಗೋಬೇ ಒಂದು ಉಂಡಿನ? ಅಲ್ವಾ ನಾನು ಮಜ್ಜಿಗೆ ಮಾಡೀನ ಹಾಕಿ ಕೊಡುವ ಉಂಡಿ ಏನು ಅಲ್ವಾ ಕನಿಲ್ಲ. ತಗೋ ಅಂದ್ರೆ ತಗೋ ಅಲ್ಲಿ ನೋಡು ಅಕ್ಕ, ಇಟ್ಟು ಬರ್ಲ್ಯಾಕ ಇವನ್ನ ಪೇಪರ್ ಮುಚ್ಚಿ ಬಾರವಾ. ಅದ್ರ ಮ್ಯಾಗ ಉಂಡಿ ಇದೆ ಅಂತ ಇದ್ರ ಮ್ಯಾಗ ಉಂಡಿದೆ ಚುಮ್ಮರಿ ಮ್ಯಾಗ ಇಟ್ಟು ಅಲ್ಲಿ ತೆಗಿಬಾ. ಅವ್ನ ಪಳ್ಳಗೆ ಚುಮ್ಮರಿ ಮತ್ತು ಪುಡಿ ಪುಡಿ ಹಾಕಾವು. ಅದಕ್ಕೊಂದು ಹಾಳಿ ಇದಕ್ಕೊಂದು ಹಾಳಿ ಬೇರೆ ಮುಚ್ಚಿ ಬಾ. ಅಕ್ಕ ಅತ್ತಿಯರ್ನ ಕೇಳ, ಮಜ್ಜಿಗೆ ಕುಡಿತಾರನ? ಆಗಲೇ ಕೆಮ್ಮು ಬಂದೈತಿ ಅನ್ನತ್ತಿದ್ರು, ಮತ್ತೆ ಕೇಳುವ ಕೆಮ್ಮಿದ್ರು ಕುಡಿದಿಲ್ಲ ಅವ್ರಿಗೆ ಕೇಳ್ಬಾತ. ಅತ್ತಿಯರ ಇದನ್ನ ಮಜ್ಜಿಗೆ ಕುಡಿತೀರೇನ್ರಿ? ಅಲ್ಲಿ ಬಿಡುವ ನಾನು, ನೀವ ಕುಡೀರಿ ಅಕ್ಕ, ಒಣ ಕೆಮ್ಮ ಹತ್ತಂಗಾಗೈತಿ, ಒಲ್ ಬಿಡು ಅಕ್ಕ. ವಲ್ರಂತ ಕೆಮ್ಸಾಕತೈತಿ, ಒಲ್ ಬಿಡುವ ನೀವು ಆಟ ಕುಡೀರಿ ಅಂತಂದ್ರೆ ನಾ ಹಾಕೊಂಡಾಕ ಎಲ್ಲಾರ್ಗು. ಹ್ಞೂ, ಸ್ಟೀಲಿನ ವಾಟೆ ತಗೋ ಹಾಕು. ಹ್ಞೂ, ಚಲೋ ಆಗ್ಯಾವ ನೋಡುವ ಮಸಾಲೆ ಮಜ್ಜಿಗೆ ಚಲೋ ಆಗ್ಯಾವ ಅಕ್ಕ. ಅದ ನೋಡಕ್ಕ, ಹಾಕೊಂಡು ಕುಡಿ. ಒಲ್ವ ಯವ್ವ ಸಾಕು, ಹೊಟ್ಟೆ ತುಂಬ್ದಂಗೆ ಆಕತ್, ಊಟದ ಹೊತ್ತಾಗೈತಿ. ಗಂಡ್ಮಕ್ಳು ಬಂದ್ರಂದ್ರೆ ಈಗ ಊಟದ ಮ್ಯಾಗ ಅವ್ರಿಗೊಂದೊಂದು ಗ್ಲಾಸ್ ಹಾಕಿ ಕೊಡಕ್ಕೆ ಬರ್ತೈತೆ. ಅತ್ತಿಯರ್ ಯಾಕ ಕುಡಿ ಅಂದ್ರೆ ಒಲ್ಲೆ ನಾತ್ರಕ್ಕ ಅವ್ರಿಗೆ ಕೆಮ್ಮ ಯಾಕ ಒಣ ಕೆಮ್ಸಾಕತ್ತೈತಿ ಬಿಡುವ ಒಲ್ಲೆ ಅಂದ್ರಕ್ಕ ಅವ್ರು. ಹ್ಞೂ, ಯಾಕ ಒಣ ಕೆಮ್ಮ ಬಂದತಂತ ಬ್ಯಾ ಬಿಡವ ಮಜ್ಜಿಗೆ, ಮತ್ತೆ ಕೆಮ್ಮ ಜಾಸ್ತಿ ಆಕತಿ. ಕಮಲವ್ವ ನೀವು ಯಾವಾಗ ಬರ್ತೀರವ ಊರಿಗೆ ಮತ್ತೆ ನಮ್ಮೂರಿಗೆ? <laughs> ಬರೋಣ್ರಿ ಅವರ. ನೇತ್ರ ಅಂದ್ರೆ ಮದುವೆದು ತಯಾರಿ ಮಾಡ್ರಿ, ಬರ್ತೇವಿ ಒಂದು 15 ದಿನ ಬರ್ತೇವೆ ತಗೋರಿ. ಜಗ್ಗ ಯವ್ವ ನೀವು ಮಕ್ಕಳೇ ಗಂಡ ಮನಿದ ಜಗ್ಗ ಕೆಲಸ ನಿಮ್ದು, ನೀವು 15 ದಿನ ಬರೋರ, ಒಂದು ವಾರ ಇರೋ ಅಂದ್ರೆ ಇರೋದಿಲ್ಲ ಚಂತಂಗ. ಹಂಗ ಎಲ್ಲಿ ಇರೋದಕ್ಕತ್ರಿ, ಏನಾರ ಕಾರ್ಯ ಕಟ್ನಿದ್ರ ಮತ್ತೆ ಬರೋದಲ್ರಿ ಅವರ. ಬರ್ತೀವಲ್ರಿ ಮತ್ತೆ ಯಾವಾಗಾರ ಸೌಡಿ ತೊಗೊಂಡು ಬಂದು ಹೋಕ್ಕಿವಲ್ರಿ ನಿಮ್ಮ ಊರಿಗೆ. ಕಂಡಪಟ್ಟಿ ದಿನ ಆತು ಬಂದೇ ಇಲ್ಲ ನಾವು. ಅದೇ ಇಲ್ಲಿ ನೀವು ಒಟ್ಟ ಬರೋ ಈಗ ಅಂಕಲ್ ಸನ್ನಿದ್ರಾಗ ಅದೇ ಇಲ್ಲ. ಲಕ್ಷ್ಮೀ ಯಾರ ಕಳಿಸ್ಕೊಡು, ನೀಲನ್ ಜೊತೆ ಹೊಳೆ ಬರೋ ಮುಂದೆ ಕರ್ಕೊಂಬರ್ತಾ ಕಮಲ. ಬ್ಯಾಡ್ರಿ ಅವರ, ನಾವು ಅತ್ತ ಊರಿಗೆ ಹೋಗೋರದೇವೆ, ಬ್ಯಾಡ್ರಿ. ಮತ್ತು ನನಗೆ ಹಾಕ್ಲಿಕ್ಕಂದ್ರೂ ಅವ್ರ ಅಣ್ಣನ ಆಕಿನ ಜತ್ ಮಾಡಿ ಕಳಿಸ್ತೇನೆ ರೀ. ಅವರು ಮನೆ ಸುಟ್ಟ ಆತ ಅಣ್ಣ ವೈನಿ ಕಳಿಸ್ಕೊಡೋಣ ಆತಾರ್ರಿ. ಬ್ಯಾಡ ರೀ ಅವರ, ಮತ್ತೆ ಯಾವಾಗಾರ ನಾ ಬಂದಾಗ ಕರ್ಕೊಂಬರ್ತೇನೆ ತೋರಿ. ಊರಿಗೆ ಕಳಿಸ್ತೀಯಾ? ಹ್ಞೂ ರೀ, ಮತ್ತು ಭಾಳ ದಿನ ಆತ ಅಪ್ಪನ ಬೆಟ್ಟ ಹಾಕಿದ್ದಿಲ್ಲ ಅನ್ನಾಗ, ಮತ್ತು ವೈನಿನೂ ಕಳಿಸ್ಕೊಡೋಣ ಆತಾರೆ, ಹಂಗಾಗಿ ಬೆಟ್ಟಾಗಿ ಬರೋಲ್ರಕ್ಕಂತ್ರಿ. ಮತ್ತು ನೀಲ ಬರುತ್ತಾನ ನಾನು ಹೋಗುದಿಲ್ಲ ರೀ. ಆಕಿ ಬಂದ್ಲಂದ್ರೆ ನಾನು ಒಂದು ವಾರ ಹೋಗಿ ಬರ್ಬೇಕಂತ ಮಾಡೇನಿ ರೀ. ಭಾಳ ದಿನ ಆತು ಹೋಗೇ ಇಲ್ಲ. ಹೋಗಿ ಬಾ, ಒಂದು ವಾರ ಇದ್ದು ಕಳಿಸ್ಕೊಡ್ತೇನೆ ತಗೋಕಿನ. ಮತ್ತು ಪಾಪ ನೀ ಹೊಂಟಿದ್ದಿ, ಮತ್ತು ಆಕಿ ಸಂಬಂಧ ಪಾಪ ನೀ ಬಿಟ್ಟು ಕಳಿಸ್ಕೊಡ್ತೇನೆ ತಗೋ ಕಮಲ. ಭಾಳ ದಿನ ಏನು ಇಟ್ಕೊಳ್ಳೋದಿಲ್ಲ, ಒಂದು ವಾರ ಇದ್ದು ಬರ್ವಲ್ಲಕ್ ತಗೋ ಹಂಗಾರೆ. ಹ್ಞೂ ರೀ ಅವರ, ಈಗ ಮತ್ತೆ ಸುಗ್ಗಿಲ್ಲ ರೀ. ಹೋಗಿ ಬಂದ್ವಿ ಅಂದ್ರೆ ಮತ್ತೆ ಇನ್ನು ಬಿತ್ತಿಗೆ ಅದು ಚಲೋ ಅದು ಅಂದ್ರೆ ಹೊಲ್ದಾಗ ಬುತ್ತಿ ಕಟ್ಟ ಅದು ಇದು ಮತ್ತೆ ಹೋಗಕ್ಕಾಗೋದಿಲ್ಲ. ಹಂಗಾಗಿ ಆಕಿ ಹೋಗಿ ಬರವಲ್ಲ, ಬರ್ಲಿ ಹೇಳ್ರಿ. ಆಕಿ ಬಂದ್ಮೇಲೆ ಹೋಗಿ ಬರ್ತೇನೆ ರೀ ಅವರ. ನೀಲ ಅಡಿಗೆನೂ ಆಗೈತಿ, ಈಗ ಮತ್ತೇನು ಕೆಲಸ ಇಲ್ಲ. ಟರ್ಬಿ ಅದು ಹೊಂದಿಸ್ಕೊಂತಿದ್ದು ಹೊಂದಿಸ್ಕೊ, ಮತ್ತು ಮುಂಜಾನೆ ದೌಡೋಕಿನ ಆತಿರಿ, ಮತ್ತು ಮುಂಜಾನೆ ಅವಸರಕ್ಕೆ ಆಗೋದಿಲ್ಲ. ಈಗ ಖಾಲಿ ಇದೀ ಹೊಂದಿಸ್ಕೊಂಬಿಡು, ಮತ್ತು ಸಂಜೆ ಒಂದು ಅಡಿಗೆದು ಅದು ಕೆಲಸಕ್ಕೆ ನಿಂತ್ರ ಆಗೋದಿಲ್ಲ. ಹ್ಞೂ ಅಕ್ಕ, ಅದ ಹೊಂದಿಸ್ಕೊಳ್ಳಾಕ ಹಂಗಾರ ಅರ್ಬಿ. ಈಗೇನು ಮತ್ತೆಲ್ಲ ಕೆಲಸ ನಾತಕ್ಕ, ಹಂಗಾರ ನಾನು ಅರ್ಬಿ ಅದು ಮಡಿಸಿ ಬ್ಯಾಗಿಗೆ ಇಟ್ಕೊಂಬರ್ಲ್ಯಾಕ? ಹ್ಞೂ, ಅರ್ಬಿ ಹೊಂದಿಸ್ಕೊ ಹೋಗು, ಮತ್ತು ಮುಂಜಾನೆ ಆಗೋದಿಲ್ಲ, ಮತ್ತು ಒಂದು ಬಿಟ್ರೆ ಒಂದು ನಡೆಯೋದಿಲ್ಲ. ಅದಕ್ಕೆ ನಿನಗೆ ಯಾವ ಬೇಕು ನೋಡವನ್ನ ಇಟ್ಕೊ ಹೋಗಿ ನೀ ಅರ್ಬಿನ. ಮತ್ತು ಈಗೇನು ಗಂಡು ಮಕ್ಳು ಬಂದ್ರೆ ನಾ ಊಟ ಕೊಡ್ತೇನೆ ತಗೋ. ಇಲ್ಲಕ್ಕ, ಹೊಲ್ದಾಗಿಂದ ಬಂದ್ರಂದ್ರೆ ಬರ್ತೇನೆ ತಗೋ, ಊಟ ಕೊಡ್ತೇನೆ ನಾನು ಎಲ್ಲರಿಗೂ. ಎಲ್ಲಿ ಹೋಗಿದ್ದ ಹೊಡಕಿ ಬೀದಿ ಬಸಿವಾಗ ಹೊಡಕಿ ಬೀದಿ ಬಸಿವಿ, ಯಾರ್ದು ಹೆದರಿಕಿಲ್ಲ ಇದಕ್ಕೆ, ಅತ್ತಿದ ಹೆದರಿಕಿಲ್ಲ, ಗಂಡದ ಹೆದರಿಕಿಲ್ಲ, ಎಲ್ಲ ತಿರ್ಗಾಡಕ್ಕೆ ಹೋಗಿದ್ದಿತ್ತು ನೋಡಿದು. ಯಾರ್ದ ಅತ್ತಿ ದೊಡ್ಡ ಗಂಡನ ದೊಡ್ಡ ಹೆದರಿಕಿದ್ರ ಮಾಡ್ಯಾವ, ಇದು ಯಾರಿಗೆ ಹೆದರ್ತತಿದೆ? ಅವ್ರು ಹಡಿ ಬಿಟ್ಟು ಬರ್ತಾಡಿ ಮಾಡ್ತೇನಿಕಿನ್ನ. ಎಷ್ಟೊತ್ತಾತು ಚಾ ನೆನಪಾಗಿ ಚಾ ಕಾಸ್ಕೊಡೋರ್ ದಿಕ್ಕಿಲ್ಲ ನೋಡಿ, ಅವಕ್ಕೆ ಎದಕ್ಕೆ ತಂದಿರ್ಬೇಕು ನೋಡಿ ಸೊಸ್ತ್ಯಾರ ಅಂತ ಹೇಳಿ. ಹಾಂ, ಮುಗಿತನ ಅಡ್ಡಾಡೋದು ಇನ್ನೂ ಐತೆ. ನಾ ಏನ ಅಡ್ಡಾಡಕ್ ಹೋಗಿದ್ದಿಲ್ರಿ ಅತ್ತಿಯಾರ, ಹೆಬ್ಬಟ್ಟಿಂದ ರೇಷನ್ ಕೊಡ್ತಾರ ಅಂತಂದ್ರೆ ಅದಕ್ಕೆ ಹೆಬ್ಬಟ್ಟಿಗೆ ಪಾಳೆ ಹಚ್ಚಕ್ ಹೋಗಿದ್ದೆ, ಅದಕ್ಕೆ ಕೆಟ್ಟತ್ತಂತ ನಾಳೆ ಬಾ ಅಂತ ಹೇಳಿ ಕಳ್ಸಿದ್ರು, ಅದಕ್ಕೆ ಬನ್ನಿ ಹೊಳ್ಳಿ. ಹೌದನ? ಹೋಗ ಒಂದು ಕಪ್ ಚಾ ಮಾಡ್ಕೊಂಬಾ ನನಗೆ. ಏನು ಹನಿ ಮ್ಯಾಗ ಒಟ್ಟು ಕಾನೂನು ಕುಕ್ಮ ಹಚ್ಕೋರಿ. ಏನು ನಮ್ಮ ಕಾಲದಾಗೆಲ್ಲ ಹಿಂಗೆ ಇದ್ದಿದ್ದಿಲ್ಲ, ಇಷ್ಟೆಡಾಲ ಕುಕ್ಮ ಹಚ್ಕೋಬೇಕಿತ್ತು. ಏನು ಹನಿ ಮ್ಯಾಗ ಕುಕ್ಮ ಹಚ್ಕೋತೀರಿ? ಚಂದ ಕುಕ್ಮನ ಕಾಣಲ್ಲ. ಹೋಗು ಚಂದಂಗ ಕುಕ್ಮ ಹಚ್ಕೋ, ಹನಿ ತುಂಬ ಒಂದು ಕಪ್ ಚಾ ಮಾಡ್ಕೊಂಬ ಹೋಗು. ಆಗಲ್ಲರ ಕುಡ್ದಿರಿ ನಾಲ್ಕನೇ ಸರ ಇದು ಚಾ ಕುಡಿದು. ಡಾಕ್ಟರ್ ಶುಗರ್ ಐತಿ ಚಾ ಕುಡಿಬೇಡ ಅಂತ ಬೆಲ್ಲ ಹಾಕು ಅಂತ, ಎಲ್ಲದ್ರಾಗೂ ಸಕ್ಕರೆ ಮಿಕ್ಸ್ ಇರ್ತೈತಿ, ಕುಡಿಬಾರ್ದು. ಡಾಕ್ಟ್ರಿಗೆ ಡಾಕ್ಟ್ರ್ಕಿನ ಚೆನ್ನಾಗಿ ಅವಡಿಗೆ ಮಾಡ್ತೀನಿ ತಡಿ ನಿಮಗೆ, ಮಾಡ್ತೀನಿ ತಡಿ ನಿಮ್ಮದಕ್ಕೆ ನನಗೆ ಬೈತೀಯ, ಮಾಡ್ತೀನಿ ತಡಿ. ಅತ್ತೀರ ಚಾ ತಗೋರಿ. ಇವ ಇವ ಇದೇನ ನಿನ್ನ ಮಾರಿ? ನೀವ ಹೇಳಿದ್ರಲ್ರಿ ತುಂಬ ಕುಕ್ಮ ಹಚ್ಕೋ ಕಾಣುವಂಗ ಅಂತ ಹೇಳಿ, ಅದಕ್ಕೆ ಹಚ್ಕೊಂಬಂದಿರಿ ಅತ್ಯಾರ. ಏನು ಅಸಕ್ಕಂತ ಇನ್ನೂ ಎದಿ ಗಟ್ಟಿ ಐತಿ ನಂದು. ಹಾರ್ಟ್ ಪೇಷಂಟ್ ಆಗಿದ್ರೆ ಸಾಯದ ಬಿಡು ನೀನು ನೋಡಿ. ಅವ್ರ ಹೆಣ ಎತ್ಲಿ ನಿಂದು ಹೋಗತ್ತಾಗ. ತಗೋರಿ ಚಾನ. ಇದೇನೇ ಕತ್ತಿ ಉಚ್ಚ ಚಾ ಆಗೈತಿ, ಚಂದ ಕಮ್ಮಗ ಹಾಲಾಗಿ ಗಟ್ಟಿಯಾಗಿ ಚಾ ಮಾಡ್ಕೊಂಬರ್ಬೇಕು. ಏನೇ ಇವ ಚಾ ಇದು? ಕತ್ತಿ ಉಚ್ಚಿನ ಕುಡ್ದಿರನ್ರಿ ಅತ್ತಿಯಾರ? ಅಯ್ಯ ಇಷ್ಟ ಇದು ಹಾಲಾಗ ಚಾ ಮಾಡ್ಕೊಂಬಂದೆ, ನೀನು ಹೆಂಗೆ ಬೇಡ ಮಾಡ್ಕೊಂಬರ್ಬೇಕ್ರಿ ನಿಮಗೆ? ನೀನು ಹೋಗ ತಗೊಳಕ. ಇದ್ರ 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 ಅನ್ನ ಕಲ್ತಿ ನೀನು, ನಿನಗೆ ಯಾರ್ದ ಹೆದರಿಕಿಲ್ಲ. ನೀನು ಬರ್ಲಿ ಇವತ್ತ ಮಾಡ್ತೇನೆ ನಿನ್ನ ಗಂಟೆಗೆ ಹೇಳ್ತಾನೆ ನಿನಗೆ. <laughs> ನನಗೆ ಈ ಟಗ್ಲ ಕುಕ್ಮ ಹಚ್ಕೊಂತ ಬಿಟ್ಟೆ ನಾನು. ಹೇಳ ಗಂಟಗರ ಹೇಳ, ಯಾರಿಗಾರ ಹೇಳ. ಇಷ್ಟೆಲ್ಲ ಹಚ್ಕೊಂಡು ಮಾಡಿದ್ರೆ ಮಂದಿ ಮುಂದೆ ಹೋಗಿ ನಿನ್ನೆ ಅಲ್ಲಿ ಬಾಜುಕಿನ ಮನೆಗೆ ನೀನು ಶಶಿ ಏನೋ ಮಾಡೋದೇ ಇಲ್ಲ, ನಿನ್ನ ಸಸ್ತಾರ ಭಾಳ ಚಲೋ ಅದ್ರ ಅಂತ ಹೇಳಿ ಬಂದಾಳ. ಅದಕ್ಕೆ ಮಾಡಿದ್ ನೋಡಿ ಬೇಷಾಗಿ.